ಇಪ್ಪತ್ನಾಲ್ಕು ತಾಸು ಕವಿ ಅಂತಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಜನ್ಮ ಸಿದ್ಧ ಹಕ್ಕು ಯಾವುದು ಅಂತಂದ್ರೆ ನಿರಂತರವಾಗಿ ಹಾಡುವುದು. ಹಾಡು ನನ್ನ ಜನ್ಮಸಿದ್ಧ ಹಕ್ಕು, ಅದೇ ಗಾಳಿ ಅದೇ ಬೆಳಕು ನನ್ನ ಬಾಳಿಗೆ. ನನಗೆ ಬೇರೆ ಯಾವುದು ಗಾಳಿ ಇಲ್ಲ, ನನಗೆ ಬೇರೆ ಯಾವುದು ಬೆಳಕು ಇಲ್ಲ. ನನ್ನ ನನ್ನ ಬಾಳಿನ ಬೆಳಕು ಯಾವುದು ಅಂತಂದ್ರೆ ನಿರಂತರವಾಗಿ ಹಾಡೋದು, ನಿರಂತರವಾಗಿ ಕಾವ್ಯವನ್ನ ಕಟ್ಟೋದು, ಕಾವ್ಯವನ್ನ ಬರೆಯೋದು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತಂದವ್ರು ಬಹಳ ಜನ ಇರ್ತಾರೆ, ಬೇರೆ ಬೇರೆ ನಮ್ಮ ಜನ್ಮಸಿದ್ಧ ಹಕ್ಕು, ಬಟ್ ಹಾಡು ಇದೇ ನನ್ನ ಹಕ್ಕು. ಇದರೊಳಗೆ ನಾನು ಬದುಕ್ತೀನಿ, ಇದರೊಳಗೆ ಕನಸು ಕಾಣ್ತೀನಿ, ಇದರೊಳಗೆ ನಾನು ಭವಿಷ್ಯವನ್ನ ರೂಪಿಸ್ಕೊಳ್ತೀನಿ ಅನ್ನುವಂಥ ಒಂದು ತಹತಹ ಚಡಪಡಿಕೆ ಈ ಇಲ್ಲಿನ ಕವಿತೆಗಳಲ್ಲಿ ಇದೆ. ನಾನು ಇವರ ಕವಿತೆಗಳನ್ನು ಇಟ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಆಮೇಲೆ ಇಳಿಗಾಲದಲ್ಲಿ ಬರೆದಿರೋದ್ರಿಂದ ಇನ್ನೊಂದು ಸಂ ಇನ್ನೊಂದು ಬದಲಾವಣೆಯಲ್ಲಿ ಸಂಭವಿಸಿದೆ. ಏನು ಅಂತಂದ್ರೆ, ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ನಿಮ್ಮ ನಂಬಿಕೆಗಳೆಲ್ಲ ಇರ್ತವೆ, ಅವು ಚಳುವಳಿ ಆಕ್ರೋಶ ಎಲ್ಲ. ಆದರೆ ಮನಸ್ಸಿನೊಳಗೆ ಒಂದು ಅಸ್ತಿತ್ವದ ಪ್ರಶ್ನೆನೂ ಉಂಟಾಗ್ಬಿಡ್ತವೆ. ಏನು ಅಂತಂದ್ರೆ, ನಾನು ಇಲ್ಲಿ ತನಕ ಮಾಡಿದ್ದು ಏನಿದು ಹೋರಾಟ, ಅಥವಾ ನನ್ನ ನಿಜವಾದ ಆಂತರ್ಯದ ಚಡಪಡಿಕೆ ಏನು, ನನ್ನ ಬದುಕಿನ ಸಾರ್ಥಕತೆ ಏನು, ನನ್ನ ಬಾಳು ನಿಜಕ್ಕೂ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ, ಈ ದೇಹ ಅಂದ್ರೆ ಏನು, ರೋಗ ಅಂದ್ರೆ ಏನು, ಸಾವು ಅಂದ್ರೆ ಏನು, ಸಂಬಂಧಗಳಂದ್ರೆ ಅಂದ್ರೆ ಏನು, ಪ್ರೀತಿ ಅಂತಂದ್ರೆ ಏನು, ಸ್ನೇಹ ಅಂದ್ರೆ ಏನು. ನಿಧಾನವಾಗಿ ಈ ಅಸ್ತಿತ್ವದ ಎಕ್ಸಿಸ್ಟೆನ್ಷಿಯಲಿಸಂನ ಪ್ರಶ್ನೆಗಳು ಕೂಡ ಸೇರ್ಕೊಳ್ತಾ ಹೋಗ್ತವೆ. ಸಾಮಾಜಿಕ ಪ್ರಶ್ನೆಗಳು ಮತ್ತು ಅಸ್ತಿತ್ವದ ಪ್ರಶ್ನೆಗಳು, ಅವು ಎರಡರ ಒಂದು ಮುಖಾಮುಖಿ ನನಗೆ ಈ ಕವನ ಸಂಕಲನದಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆಮೇಲೆ ತಾಯಿ ಬಗ್ಗೆ ಒಂದು ಮೂರ್ನಾಲ್ಕು ಪದ್ಯ ಇದ್ದವು, ಬಹಳ ಅಪರೂಪದ ಪದ್ಯಗಳು. ಮತ್ತು ಇವರು ಸ್ವಲ್ಪ ತಾಯಿ ಮೂಲದ ಕವಿನೇ ಇವರು. ಇಲ್ಲದೇ ಇದ್ರೆ ಈ ತರಹದ ಭಾವನೆಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ. ನೀವು ಸಿಟ್ಟು ಹೇಳಿದ್ರು ಕೂಡ ಅದು ಒಂಥರ ತಾಯಿಯ ಸಿಟ್ಟಿನ ಹಾಗಿರ್ತದೆ, ತಂದೆ ಸಿಟ್ಟಿನ ಥರ ಇರಲ್ಲ. ತಂದೆ ಸಿಟ್ಟು ಸ್ವಲ್ಪ ಬೇರೆ ಇರ್ತದೆ. ಹೀಗಾಗಿ ಈ ಕವಿತೆಗಳಲ್ಲಿರುವಂಥ ಈ ಸಿಟ್ಟಿನ ಮೂಲ, ಈ ಮುನಿಸಿನ ಮೂಲ, ಒಳಗೆ ನೊಂದ್ಕೊಳ್ಳುವಂಥ ಮೂಲ, ತನ್ನ ಆಕ್ರೋಶವನ್ನು ಅದುಮಿಟ್ಟು ಏನೋ ಹೇಳುವಂಥ ಒಂದು ಮೂಲ ಇದೆಯಲ್ಲ, ಅದು ತಾಯಿಯ ಮೂಲನೇ. ಅದು ಹೀಗಾಗಿ ತಾಯಿ ಬಗ್ಗೆ ಎಷ್ಟು ಒಳ್ಳೆ ಕವಿತೆಗಳನ್ನು ಬರೆದಿದ್ದಾರೆ. ನಮಗೆ ಲಂಕೇಶರ ಆ, ಕವಿತೆಗಳು ಗೊತ್ತಿದೆ, ಅವ್ವ ಅನ್ನುವಂಥ ಪದ್ಯ. ಆದ್ರೆ ಇಲ್ಲಿ ಅವರು ಬೇರೆ ಥರನೇ ತಾಯಿಯನ್ನ ಆ, ಬಳಸ್ಕೊಂಡಿದ್ದಾರೆ. ಅದರೊಳಗೆ ಒಂದು ಸಾಲು ಓದಿ ನನಗೊಂದು ಸ್ವಲ್ಪ ರೋಮಾಂಚನ ಆಯಿತು. ಯಾವಾಗಲೂ ಒಳ್ಳೆಯ ಸಾಲು ಇರ್ತವಲ್ಲ, ಅವೇ ರೋಮಾಂಚನ ಉಂಟು ಮಾಡ್ತವೆ. ನೋಡ್ರಿ, ಅವ್ರು ಏನ್ ಹೇಳ್ತಾರೆ ತಾಯಿ ಬಗ್ಗೆ. ಇದು ಪದ್ಯ. ನನ್ನೊಳಗೇ ಉಳಿದಿರುವ ತಾಯಿ ಸತ್ತಿಲ್ಲ ಅವಳಿನ್ನೂ, ನನ್ನ ಮನದೊಳಗೆ ತನ್ನ ಜೇನ ಬಿಟ್ಟಿ ಹೇಳು.
ನನ್ನ ತಾಯಿ ಸತ್ತಿಲ್ಲ, ನನ್ನ ಮನಸ್ಸಿನೊಳಗೆ ಏನ್ ಬಿಟ್ಟಾಳೆ? ಜೇನು ಬಿಟ್ಟಿದ್ದಾಳೆ. ಜೇನಂದ್ರೆ ಅದು ನೆನಪು, ಅದು ರಸ, ಅದು ಜೀವದ್ರವ್ಯ. ಅದಕ್ಕೇನೇನೋ ಅರ್ಥ ಕಟ್ಬೋದು ಆ ರಸಕ್ಕೆ. ಹೆಂಗೆ ಜೇನು ಜೇನು ಹುಳ ನೂರಾರು ಕಡೆ ಹೂವನ್ನು ಹೂವಿನ ಮಕರಂದವನ್ನು ಹೀರಿ ಅದನ್ನ ಜೇನು ಮಾಡಿ ರಸ ಮಾಡಿ ಗೂಡನ್ನು ಇಡ್ತದಲ್ಲ, ಹಂಗೆ ತಾಯಿಯ ಒಂದು ಜೇನು ನನ್ನ ಮನಸ್ಸಿನೊಳಗೆ ಇದೆ ಅಂತ ಬರ್ತಾರೆ. ಬಹುಶಃ ತಾಯಿಯ ಬಗ್ಗೆ ಈ ಥರದ ಸಾಲು ನಾಗರಾಜ್ ಸರ್ ನೀವೆಲ್ಲ ಕೇಳಿರೇನು? ನಾನು ಕೇಳಿಲ್ಲ, ಎಲ್ಲೋ ಕೇಳಿಲ್ಲ ನಾನು. ತಾಯಿ ಬಗ್ಗೆ ಬೇರೆ, ತಾಯಿ ಅಂತಂದ್ರೆ ದೇವರು, ತಾಯಿ ಅಂತಂದ್ರೆ ಆಕಾಶ, ತಾಯಿ ಅಂದ್ರೆ ಭೂಮಿ, ಬಹಳ ಜನ ಬರ್ತಾರೆ. ಆದರೆ ತಾಯಿ ಅಂತಂದ್ರೆ ನನ್ನ ಮನದೊಳಗೆ ಜೇನು ಬಿಟ್ಟಿ ಹೇಳು ಅಂತೇಳಿ ತಾಯಿ ಬಗ್ಗೆ ಅವರು ವರ್ಣನೆ ಮಾಡ್ತಾರೆ. ಇದು ಕೂಡ ಒಂದು ಹೊಸ ತರಹದ ಒಂದು ಹಾ ನೋಡ್ರಿ, ಒಂದೂವರೆ ವರ್ಷ. ಬಟ್ ಅವರು ಕರೆಕ್ಟ್, ಅವರು ಮನಸ್ಸಿನೊಳಗೆ ಅವರ ತಾಯಿಯ ಒಂದು ಕಲ್ಪನೆ ನಡೆದಿದೆ ಅದು. ಹಾ, ತಾಯಿ ಹೆಂಗಿರ್ಬೋದು, ಅಥವಾ ನನ್ನನ್ನು ಹೆಂಗೆ ಪೋಷಿಸಿರಬಹುದು, ಅಥವಾ ಯಾಕೆ ಅವಳು ಇಷ್ಟು ಬೇಗ ಬಿಟ್ಟು ಹೋಗಿರಬಹುದು, ಅದೆಲ್ಲ ಮನಸ್ಸಿನೊಳಗೆ ಅವರೊಳಗೆ ನಡೆದಿದೆ. ಹೀಗಾಗಿ ತಾಯಿ ಬಗ್ಗೆ ಮೂರ್ನಾಲ್ಕು ಪದ್ಯ ನೋಡ್ರಿ. ಎಪ್ಪತ್ತು, ಎಪ್ಪತ್ತೈದು, ಎಪ್ಪತ್ತೆಂಟನೇ ವಯಸ್ಸಿನಾಗ ಒಬ್ಬ ಕವಿ ಒಂದೂವರೆ ವರ್ಷದಲ್ಲಿ ಕಳೆದುಕೊಂಡ ತಾಯಿಯನ್ನು ಧ್ಯಾನಿಸ್ತಾನೆ ಅಂತಂದ್ರೆ ಅಲ್ಲಿ ಹೋಗ್ಬೇಕಂದ್ರೆ ಮತ್ತೆ ಏಳು ಏಳು ದಶಕ ಹಿಂದಕ್ಕೆ ಜರ್ನಿ ಮಾಡ್ಬೇಕಲ್ಲ ನೀವು. ಹೋಗಿ ಅದೆಲ್ಲ ನೆನಪಿಸ್ಕೊಳ್ಬೇಕು, ಆಗ ಅದನ್ನು ಕಲ್ಪಿಸ್ಕೊಳ್ಬೇಕು. ಆ ಥರದ ಪದ್ಯಗಳು ಒಂದು ಮೂರ್ನಾಲ್ಕು ಪದ್ಯಗಳು ಇದರೊಳಗೆ ಇದ್ದಾವೆ ತಾಯಿ ಬಗ್ಗೆ ಬರೆದಂತ. ಹೀಗಾಗಿ ಈ ಕವನ ಸಂಕಲನದಲ್ಲಿ ಒಂದು ಮುಖ್ಯ ಬದಲಾವಣೆ ಅಂತಂದ್ರೆ ಅವರು ತಮ್ಮ ಮನಸ್ಸಿನ ಹೊಯ್ದಾಟಗಳನ್ನು ಹೆಚ್ಚು ಬರೆದರು. ಬೇರೆ ಕಡೆ ಸಾಮಾಜಿಕ ಹೊಯ್ದಾಟಗಳನ್ನು ಬರೆದಿದ್ರು ಆರಂಭದ ಅವರ ಕವನ ಸಂಕಲನಗಳಲ್ಲಿ, ಆ, ಸಮಾಜದ ಹೋರಾಟಗಳು, ಶೋಷಣೆಗಳು. ಇದರಲ್ಲಿ ಮನಸ್ಸಿನ ಹೊಯ್ದಾಟಗಳು, ಸಂಬಂಧಗಳ ಹೊಯ್ದಾಟಗಳು, ನೆನಪುಗಳು, ದೇಹ, ಸಾವು. ಸಾವಿನ ಬಗ್ಗೆನೂ ಐದಾರು ಪದ್ಯ ಇದ್ದಾರೆ. ಸರ್ ಹೇಳಿದ್ರಲ್ಲ, ಸಾವಿನ ಬಗ್ಗೆ ಐದಾರು ಪದ್ಯಗಳು ಅವರು ಬರೆದಿದ್ದಾರೆ. ನೋಡ್ರ, ಅದರೊಳಗೆ ಹೇಳ್ತಾರೆ, ಹೋಗಬೇಕಾಗಿದೆ ಎಲ್ಲರಿಗೂ ಒಂದು ದಿನ ಮಸಣದ ಹಾದಿಗೆ. ಎಲ್ಲರೂ ಒಂದಿನ ಹೋಗ್ಲೇಬೇಕು. ಎಲ್ಲವೂ ತೊರೆದು ಸಾ ಸಾಗಬೇಕಾಗಿದೆ ಶಾಂತತೆಯ ಕೇರಿಗೆ. ಯಾಕಂದ್ರೆ ಮರಣ ಅಂದ್ರೆ ಏನು, ಅದೊಂದು ಶಾಂತವಾದಂತಹ ಒಂದು ಸ್ಥಿತಿ. ನೋಡ್ರಿ, ಅದನ್ನು ಎಲ್ಲಿ ಕೇರಿಗೆ ಹೋಲಿಸ್ತಾ ಇದ್ದಾರೆ. ಯಾಕಂದ್ರೆ ಇನ್ನೋಸ್ ಕೇರಿ, ಕೇರಿ ಅಂದ್ರೆ ಏನು, ಆ ದಲಿತ ಕೇರಿ ಅನುಭವಗಳು ಎಲ್ಲ ಅವರಿಗೆ ಗೊತ್ತಿದೆ. ಅವರು ಅವರು ಏನಾದ್ರೂ ಒಂದು ರೂಪಕ ಆಗ್ಬೇಕಾಯ್ತು, ಏನಾದ್ರೂ ಒಂದು ಪ್ರತಿಮೆ ಆಗ್ಬೇಕಾಯ್ತು ಅಂತಂದ್ರೆ ಅವರು ಬಾಳಿ ಬದುಕಿದಂಥ ಆ ಪರಿಸರನೇ ಅವರಲ್ಲಿ ಆಗ್ತಾ ಇರ್ತದೆ. ಆಮೇಲೆ ಮತ್ತೆ ಸ್ವಲ್ಪ ಫಿಲಾಸಫಿಕಲ್ ಆಗ್ಬಿಡ್ತಾರೆ, ಸ್ವಲ್ಪ ಫಿಲಾಸಫಿ ಜಾಸ್ತಿ ಈ ಸಂಕಲನದಲ್ಲಿ, ಸ್ವಲ್ಪ ಬಹಳ ತಾತ್ವಿಕವಾಗಿ ಯೋಚಿಸೋದು, ಸ್ವಲ್ಪ ಫಿಲಾಸಫಿಕಲ್ ಆಗಿ ಯೋಚಿಸೋ ಕ್ರಮ ಜಾಸ್ತಿ ಹೇಳ್ತಾ ಇದ್ರೆ, ಎಲ್ಲಿದೆ ಕೊನೆಯು ಅಲ್ಲೇ ಇದೆ ಆರಂಭವು.
ಇದನ್ನು ಸ್ವಲ್ಪ ನೀವು ಬೇರೆ ಡೀಪಾಗಿ ಅರ್ಥ ಮಾಡ್ಕೊಂಡಿದ್ರೆ ಈ ಸಾಲು ಏನ್ ಹೇಳ್ತಾ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಸಾವು ನನ್ನ ಕೊನೆ ಅಂತ್ಯ ಅಂತ ಹೇಳಿ, ಬಟ್ ನನಗನ್ನಿಸ್ತಾ ಇದೆ ನನ್ನ ನಿಜವಾದ ಜೀವನ ಬಹುಶಃ ಅಲ್ಲಿಂದ ಆರಂಭ ಆಗ್ಬೋದೇನೋ. ಯಾಕಂದ್ರೆ ಜನಮಾನಸದಲ್ಲಿ ಇನ್ನೊಂದು ರೀಬರ್ತ್ ಆಗ್ತಾ ಹೋಗ್ತದೆ. ನಮಗೆ ಶ್ರೀವಿಜಯ ಯಾವಾಗ ತೀರ್ಕೊಂಡ್ರೆ ಗೊತ್ತಿಲ್ಲ, ಬಟ್ ಶ್ರೀವಿಜಯನ ಎಷ್ಟು ಮರುಹುಟ್ಟುಗಳಾಗ್ತಾ ಇದೆ. ಯಾಕಂದ್ರೆ ಆ ಶಕ್ತಿ ಇದ್ರೆ, ಆ ಒಂದು ತ್ರಾಣ ಇದ್ರೆ ಅದು ಜನಮಾನಸದಲ್ಲಿ ರೀಬರ್ತ್ ಆಗ್ತಾ ಹೋಗ್ತದೆ. ಅದಕ್ಕೆ ನಾವು ಅನೇಕ ಸಲ ಹೇಳ್ತಾ ಇರ್ತೇವೆ ನೋಡಿ, ಬಹುಶಃ ಅಂಬೇಡ್ಕರ್ ಅವರು ಪಡೆದಷ್ಟು ಮರುಹುಟ್ಟು ಬೇರೆ ಚಿಂತಕರು ಪಡೆಯಲಿಲ್ಲ. ಯಾಕೆ ವಾಲಿಕರ್ ಅವರನ್ನ ನೆನೆಸ್ಕೊಳ್ತೀವಿ, ಅವ್ರ ಪದ್ಯಗಳನ್ನ ಹಾಡ್ತೀವಿ, ಅವ್ರ ಜೀವನವನ್ನು ಗಮನಿಸ್ತೀವಿ, ಅವ್ರ ಪಾಠಗಳನ್ನ ನೆನಪಿಸ್ತೀವಿ, ಅವ್ರ ಸಂದರ್ಭಗಳನ್ನ ನೆನಪಿಸ್ತೀವಿ ಅಂತಂದ್ರೆ ಅವರ ಮರುಹುಟ್ಟು ಅಥವಾ ಅವರ ನೆನಪಿನ ಮರುಕಳಿಸುವಿಕೆ ಏನಿದೆ ಅದು ಮತ್ತೆ ಮತ್ತೆ ಆಗ್ತಾ ಇದೆ. ಹೀಗಾಗಿ ಅವ್ರಿಗೆ ಅವ್ರಿಗೆ ಅನಿಸಿದೆ ಅದು ನನ್ನ ಕೊನೆ ಏನಿದೆ ಅದೇ ನನ್ನ ಆರಂಭ ಅಂತ ಹೇಳಿ. ಆಮೇಲೆ ಹೇಳ್ತಾ ಇದ್ದಾರೆ, ನನಗೆ ಯಾವ ಅಪೇಕ್ಷೆಯೂ ಇಲ್ಲ, ಎಲ್ಲಿ ಪಡೆದಿದ್ದೇನೆಯೋ ಅದೆಲ್ಲವನ್ನು ಅಲ್ಲೇ ಬಿಟ್ಟು ಹೋಗಬೇಕಾಗಿದೆ ಮೌನದೂರಿಗೆ. ನಾವೇನೋ ಅನ್ಕೊಂಡಿರ್ತೀವಿ, ಎಲ್ಲ ಏನೋ ಮಾಡ್ಕೊಂಡು ಎಲ್ಲ ತಗೊಂಡು ಹೋಗ್ತಾ ಇದ್ದೆ ಅಂತ ಹೇಳಿ. ಇಲ್ಲ, ನನಗೆ ಆ ಮೌನದ ಊರಿಗೆ ಹೋಗ್ಬೇಕಾಗಿದೆ, ಇಲ್ಲಿ ಪಡ್ಕೊಂಡಿದ್ದೆ ಅದನ್ನು ಇಲ್ಲೇ ಬಿಟ್ಟು ನಾನು ತೆರಳ್ತಾ ಹೋಗ್ತೀನಿ. ಹೀಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಯಾವುದು ದುಃಖ ಯಾವುದು ಸುಖ ಅಂತ್ಯದ ಸಮಯಕ್ಕೆ. ನಿಮ್ಗೆ ಅದೆಲ್ಲ ಬಹಳ ಲೆಕ್ಕ ಹಾಕೋದು ಕೂಡ್ಲಿಕ್ಕಾಗಲ್ಲ. ಎಷ್ಟು ಸಲ ನಿಮ್ಮ ದುಃಖವೇ ನಿಮ್ಮ ಸುಖಕ್ಕೆ ಕಾರಣ ಆಗಿದಿರ್ತದೆ. ಮತ್ತೆ ನೀವು ಯಾವುದು ಬಹಳ ಸುಖ ಅಂತ ಹೇಳಿ ಅದನ್ನು ಭೋಗಿಸ್ತಾ ಇದ್ದೀರಿ, ಅದು ಮುಂದೊಂದಿನ ನಿಮ್ಮ ದುರಂತಕ್ಕೆ ಕಾರಣ ಆಗಿಬಿಡುತ್ತೆ. ನಮ್ಗಿಷ್ಟು ಈಸಿ ಇಲ್ಲ, ಇದು ಸುಖ ಇದು ದುಃಖ ಅಂತ ಹೇಳಿ ಬೈಫರ್ಕೇಟ್ ಮಾಡೋದು ಗೊತ್ತಾಗಲ್ಲ. ಯಾಕಂದ್ರೆ ನಮ್ಮ ಎಷ್ಟೋ ಸಲ ನಾವು ಸುಖ ಅಂತೇಳಿ ಯಾವುದನ್ನು ಬೆನ್ನು ಹತ್ತಿದ್ದೆವು ಅದು ನಮ್ಮ ದುಃಖದ ಬಾವಿಗೆ ತಳ್ಕೊಂಡು, ಅಥವಾ ಏನಪ್ಪ ಇಷ್ಟು ದುಃಖ ಆಗ್ತಾ ಇದೆ, ಇಷ್ಟು ಸಂಕಟ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೇವೆ, ಮುಂದೊಂದು ದಿನ ಅದು ನಮ್ಗೆ ಸುಖದ ಒಂದು ಹೊಸ ಲೋಕ ತೋರಿಸ್ಕೊಡ್ತದೆ. ಅದಕ್ಕೆ ಹೇಳ್ತಾನೆ, he is becoming little bit philosophical. ಬಹಳ ಆಳದಲ್ಲಿ ಜೀವನದ ತಳಮಳ, ಜೀವನದ ತಾಕಲಾಟ, ಜೀವನದ ಅರ್ಥಗಳು, ಅವುಗಳನ್ನು ಬಗೆಯುವ, ಅವುಗಳನ್ನ ಬೇರೆ ಕಣ್ಣಿನಿಂದ ನೋಡುವಂಥ ಒಂದು ತಹತಹ ವಾಲಿಕರ್ ಅವರ ಕಾವ್ಯದಲ್ಲಿ ಶುರುವಾಗಿದೆ ಅನ್ನುವಂಥದ್ದಕ್ಕೆ ಈ ಸಂಕಲನ ಒಂದು ಸಾಕ್ಷಿ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಆಮೇಲೆ ನಾವು ನಿನ್ನೆನೂ ಚರ್ಚೆ ಮಾಡ್ತೇವೆ ಹೋತೆ ಸರ್, ನಾವು ಇದಕ್ಕೆ ಹೆಸರು ಅವರು ಚಿಗರೆ ಆಕ್ರಂದನ ಅಂತ ಕೊಟ್ಟಿದ್ದಾರೆ. ಚಿಗರೆಯ ನಗು ಅಂತಲೂ ಕೊಡ್ಬೋದಿತ್ತು, ಅಥವಾ ಚಿಗರೆಯ ಮುಗುಳ್ ನಗು ಅಂತಲೂ ಕೊಡ್ಬೋದಿತ್ತು. ಬಟ್ ಆಕ್ರಂದನ ಎಷ್ಟು ಕಾಡ್ತದೆ, ನಗು ಅಷ್ಟು ಕಾಡೋದಿಲ್ಲ. ನೀವು ಯಾವ್ದಾದ್ರೂ ಒಂದು ಪ್ರಾಣಿಯ ಒಂದು ಸಂಕಟದ ದನಿ ಕೇಳಿ ನೋಡಿ, ಬಹಳ ಡಿಸ್ಟರ್ಬ್ ಮಾಡ್ಬಿಡ್ತದೆ ಆಕ್ರಂದನ. ಯಾಕಂದ್ರೆ ಆ ಆಕ್ರಂದನದಲ್ಲಿ ಒಂದು ನೋವಿರ್ತದೆ, ಸಂಕಟ ಇರ್ತದೆ, ಅಥವಾ ಮನುಷ್ಯರು ದಾಟ್ಲಿಕ್ಕೆ ಸಾಧ್ಯನೇ ಇಲ್ಲದಂಥ ದುಃಖಗಳಿರ್ತವೆ, ಬಾಳಿನ ಗೋಳುಗಳಿರ್ತವೆ. ಹೀಗಾಗಿ ಇಡೀ ಮನುಷ್ಯನ ಬದುಕೇ ಒಂದು ರೀತಿ ಆಕ್ರಂದನ ಅದು.
ಎಲ್ಲೋ ನಡೆ ನಡುವೆ ಸ್ವಲ್ಪ ಸ್ವಲ್ಪ ಆ, ಸುಖದ ಗಳಿಗೆಗಳು ದಕ್ಕಬಹುದು. ಅದಕ್ಕೆ ಒಂದು ಯಾರ್ದೋ ಕವಿತೆಯ ಸಾಲೆ ಇದೆಯಲ್ಲ, ಸಾಗರದಷ್ಟು ದುಃಖಕ್ಕೆ
ಸಾಸಿವೆಯಷ್ಟು.
ಹಾ, ಸಾಗರದಷ್ಟು ದುಃಖಕ್ಕೆ ದುಃಖ ನೋಡು. ಹೀಗಾಗಿ ಆಕ್ರ ಮನುಷ್ಯನ ಬದುಕು ಅಂದ್ರೆ it's continuous, ಒಂದು ದೀರ್ಘವಾದ ಅಳು, ಒಂದು ದೀರ್ಘವಾದಂಥ ಯಾತನೆ ಅಥವಾ ದೀರ್ಘವಾದಂಥ ಒಂದು ಆಕ್ರಂದನ ಕರೆ. ಅವನು ಯಾವ್ದ್ಯಾವ್ದಕ್ಕೋ ಅಥವಾ ಅವಳು ಯಾವ್ದ್ಯಾವ್ದಕ್ಕೋ ಒಂದು ಆಕ್ರಂದನ ಮಾಡ್ತಾ ಇದ್ದ ಜೀವನದಲ್ಲಿ ಏನೇನೋ ಪಡೆಯೋ ಸಲುವಾಗಿ. ಅಂಥ ಒಂದು ಆಕ್ರಂದನದ ಒಂದು ಸಂಕೇತವಾಗಿ ಕೂಡ ಅವರು ಈ ಕವಿತೆಗಳನ್ನ ಆ, ಇಟ್ಟಿದ್ದಾರೆ ಅಂತ ಹೇಳಿ ಅನಿಸ್ತದೆ. ಅಂಬೇಡ್ಕರ್ ಅವ್ರ ಬಗ್ಗೆ ಬರೆದಂತ ಪದ್ಯಗಳಂತೂ ಅವರು ಕ್ಲಾಸಿಕ್ ಪದ್ಯಗಳ ಆರಂಭದಲ್ಲಿ ಎರಡು ಹಾಡಿದ್ರಲ್ಲ, ಇದ್ರೊಳಗೂ ಒಂದೆರಡು ಹಾಡು ಹೇಳಿದ್ದಾರೆ. ಅಲ್ಲಿ ಅಂಬೇಡ್ಕರ್ ಅವರ ಇನ್ನೊಂದು ವ್ಯಕ್ತಿತ್ವ ಗಮನಿಸಿದ್ದಾರೆ.